ಅರ್ಥವನ್ನು ಹೇಳೋದ್ರ ಮುಖಾಂತರ ಆಚರಣೆ ಮಾಡ್ತೀವಿ.
ಇವೆಲ್ಲವನ್ನು ತಿಳ್ಕೊಳ್ಳೋದಕ್ಕೆ, ಪೂರ್ಣ ವಿದ್ಯೆಯನ್ನು ನಾವು ಸಂಪಾದನೆ ಮಾಡೋದಕ್ಕೆ ಇರುವ ತೊಂದರೆಗಳನ್ನು ನಿವಾರಣೆ ಮಾಡುತ್ತೆ.
ಸಮಾಜದ ಕಲ್ಯಾಣಕ್ಕಾಗಿ ಸಮಸ್ತರು ಕಲ್ಯಾಣ ವೃಷ್ಟಿಸ್ತವ, ಶಿವಪಂಚಾಕ್ಷ ನಕ್ಷತ್ರಮಾಲ ಮತ್ತು ಲಕ್ಷ್ಮೀ ನೃಸಿಂಹ ಕರುಣಾರಸ ಸ್ತೋತ್ರಗಳನ್ನು ಅಭ್ಯಾಸ ಮಾಡಿ.
ಇದನ್ನು karnataka ದಾದ್ಯಂತ ಹೇಳ್ಕೊಡ್ತಾ ಇದ್ದಾರೆ ಈ ಮೂರು ಶ್ಲೋಕಗಳನ್ನು.
ಸ್ತೋತ್ರ ಪಾರಾಯಣಗಳಿಂದ ಒಂದು ನಮ್ಮ ಮೆದುಳಿನ ಶಕ್ತಿ, ಜ್ಞಾಪಕ ಶಕ್ತಿ, ಮನಸ್ಸಿನ ನಿಗ್ರಹ.
ಸನಾತನ ಧರ್ಮದ ರಕ್ಷಣೆಯಲ್ಲಿ ಮತ್ತು ವಿಸ್ತರಣೆಯಲ್ಲಿ ಅತ್ಯಂತ ಪ್ರಮುಖವಾದಂತಹ ಪಾತ್ರವನ್ನ ವಹಿಸಿರುವಂತಹ ಶ್ರೀ ಶೃಂಗೇರಿ ಶಾರದಾ ಪೀಠದ ಶ್ರೀ ಶಂಕರಾಚಾರ್ಯ ಭಾರತಿ ತೀರ್ಥ ಮಹಾಸ್ವಾಮೀಜಿಗಳ 50ನೇ ವರ್ಷದ ಸನ್ಯಾಸ ದೀಕ್ಷೆ ಕಾರ್ಯಕ್ರಮದ ಪ್ರಯುಕ್ತ ಅಕ್ಟೋಬರ್ 26ರಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಬೃಹತ್ ಸಮಾವೇಶ ನಮಃ ಶಿವಾಯ ಕಾರ್ಯಕ್ರಮ ನಡೆಯುತ್ತಿದೆ. ಈ ಒಂದು ಕಾರ್ಯಕ್ರಮದ ನಿಮಿತ್ತ ರಾಜ್ಯಾದ್ಯಂತ ಆಯ್ದ ಶಾಲೆಗಳಲ್ಲಿ ಶ್ರೀ ಭಗವತ್ಪಾದರ ಲಕ್ಷ್ಮೀ ನರಸಿಂಹ ಕರುಣಾಸ ಸ್ತೋತ್ರ ಪಠಣೆಯಾಗುತ್ತಿದೆ. ಸುಮಾರು 2 ಲಕ್ಷ ಭಕ್ತರು ಈ ಒಂದು ಮಂತ್ರ ಪಠಣೆಯಲ್ಲಿ, ಸ್ತೋತ್ರ ಪಠಣೆಯಲ್ಲಿ ಭಾಗವಹಿಸುತ್ತಿದ್ದಾರೆ. ರಾಜ್ಯದ ವಿವಿಧ ಆಯ್ದ ಶಾಲೆಗಳಲ್ಲಿ ಮಕ್ಕಳನ್ನ ಶ್ರೀ ಲಕ್ಷ್ಮೀ ನರಸಿಂಹ ಕರುಣಾಸ ಸ್ತೋತ್ರದ ಪಠಣೆಯನ್ನ ಅಭ್ಯಾಸವನ್ನ ಮಾಡಿಸ್ತಾ ಇದ್ದಾರೆ. ಇದರ ಪೂರ್ವಭಾವಿ ಸಭೆಯನ್ನ ಆನೇಕಲ್ ತಾಲೂಕಿನ ಪ್ರತಿಷ್ಠಿತ ಶಾಲೆಗಳ ಪೈಕಿ ಒಂದಾಗಿರುವಂತಹ ನೆರಳೂರಿನ ಸ್ವಾಮಿ ವಿವೇಕಾನಂದ ಶಾಲೆಯಲ್ಲಿ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಶೃಂಗೇರಿ ಮಠದ ಶ್ರೀಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇವರಿಗೆ ಸಾಂಪ್ರದಾಯಿಕವಾದಂತಹ ಸ್ವಾಗತವನ್ನ ಸ್ವಾಮಿ ವಿವೇಕಾನಂದ ವಿದ್ಯಾನಿಕೇತನ ಶಾಲೆಯ ಕಾರ್ಯದರ್ಶಿಗಳಾದಂತಹ ನಾಗರಾಜ್ ರವರು, ಹಾಗೆಯೇ ಮುಖ್ಯಸ್ಥರಾದಂತಹ ಉಷಾ ನಾಗರಾಜ್ರವರು, ಹಾಗೆ ಇಡೀ ಆಡಳಿತ ಮಂಡಳಿ, ತಾಲೂಕಿನ ಭಕ್ತರುಗಳು ಸ್ವಾಗತವನ್ನ ಕೋರಿದರು. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳ ಅಮೋಘವಾದಂಥ ಶ್ರೀ ಲಕ್ಷ್ಮೀ ನರಸಿಂಹ ಕರುಣಾಸ ಸ್ತೋತ್ರ ಪಠಣೆಯು ಕೂಡ ನಡೆಯಿತು. ಕಾರ್ಯಕ್ರಮದ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಹೌದು, ಮಕ್ಕಳು ಈ ರೀತಿಯಾಗಿ ಶ್ರೀ ಲಕ್ಷ್ಮೀ ನರಸಿಂಹ ಕರುಣಾಸ ಸ್ತೋತ್ರವನ್ನ ಪಠಣೆ ಮಾಡ್ತಾ ಇದ್ರೆ ಒಂದು ಕ್ಷಣ ಇಡೀ ಶಾಲೆ ಸ್ತಬ್ಧವಾಗಿತ್ತು. ಆ ಮಕ್ಕಳ ಆ ಒಂದು ಸ್ತೋತ್ರ ಪಠಣೆಗೆ ಎಲ್ಲರೂ ಕೂಡ ಮಂತ್ರಮುಗ್ಧರಾಗಿದ್ದರು. ಮಕ್ಕಳಿಗೆ ವಿಶೇಷವಾಗಿ ಈ ಒಂದು ಸ್ತೋತ್ರ ಅವರ ಕಲಿಕೆಗೆ, ಅವರ ಜ್ಞಾನಕ್ಕೆ, ಅವರ ನೆನಪಿನ ಶಕ್ತಿಗೆ ಇದು ಅತ್ಯಂತ ಉಪಯುಕ್ತವಾಗಲಿದೆ. ಈ ಒಂದು ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಒಂದು ಮಂತ್ರ ಸ್ತೋತ್ರ ಪಠಣೆಯ ಎಲ್ಲ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ. ಹಾಗೆಯೇ ಶ್ರೀ ಲಕ್ಷ್ಮೀ ನರಸಿಂಹ ಕರುಣಾಸ ಮಂತ್ರ ಸ್ತೋತ್ರ ಪಠಣೆಯ ಲಾಭಗಳನ್ನು ಕುರಿತು ಶೃಂಗೇರಿ ಶ್ರೀಗಳು ನೆರೆದಿದ್ದವರನ್ನ ಉದ್ದೇಶಿಸಿ ಆಶೀರ್ವಚನವನ್ನು ನೀಡಿದ್ದು ಹೀಗೆ.
ಕೇವಲ ದೇವರ ಸ್ತೋತ್ರವನ್ನು ಮಾಡತಕ್ಕಂಥ ಸ್ತೋತ್ರಗಳು ಅನೇಕ ಇವೆ. ಅತ್ಯಂತ ಪ್ರಸಿದ್ಧವಾದಿದೆ ಶುಕ್ಲಾಂ ವರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನ.
ಉಪಶಾಂತಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ಮೊದಲಾದ ಸ್ತೋತ್ರಗಳು ಶ್ರೇಷ್ಠವಾದವು, ಅದರಲ್ಲಿ ಏನು ಸಂದೇಹವಿಲ್ಲ. ಆದರೆ ಶ್ರೀ ಶಂಕರಾಚಾರ್ಯರು ಬರೆದಂತಹ ಈ ಎಲ್ಲ ಸ್ತೋತ್ರಗಳಿವೆಯಲ್ಲ, ಇವು ದೇವರ ಸ್ತುತಿಯನ್ನಷ್ಟೇ ಮಾಡೋದಿಲ್ಲ, ಅದರ ಬದಲಿಗೆ ನಮ್ಮ ಬುದ್ಧಿಯನ್ನು ವಿಕಾಸ ಮಾಡೋದಕ್ಕೆ ಪೂರ್ಣವಾಗಿ ಸಹಾಯವನ್ನು ಮಾಡ್ತವೆ. ಸೂಕ್ಷ್ಮವಾದಂಥ ಎಲ್ಲ ವಿಚಾರಗಳನ್ನು ನಾವು ತಿಳ್ಕೊಳ್ಳೋದಕ್ಕೆ ಈ ನಮ್ಮ ಸ್ತೋತ್ರಗಳು ಸಹಾಯವನ್ನು ಮಾಡ್ತವೆ. ಮತ್ತು ಇವೆಲ್ಲವನ್ನು ತಿಳ್ಕೊಳ್ಳೋದಕ್ಕೆ, ಪೂರ್ಣ ವಿದ್ಯೆಯನ್ನು ನಾವು ಸಂಪಾದನೆ ಮಾಡೋದಕ್ಕೆ ಇರುವ ತೊಂದರೆಗಳನ್ನು ನಿವಾರಣೆ ಮಾಡುತ್ತೆ. ಜೊತೆಗೆ ನಮಗೆ ಸ್ಪಷ್ಟವಾದ ಒಂದು ಮಾರ್ಗವನ್ನು ತೋರಿಸುತ್ತೆ ಮುಂದಿನ ಜೀವನಕ್ಕೆ. ಅಂಥ ಒಂದು ಸಾಮರ್ಥ್ಯ ಈ ಸ್ತೋತ್ರಗಳಲ್ಲಿ ವಿಶೇಷವಾಗಿ ನಾವು ಕಾಣಬಹುದು. ಈ ಕಲ್ಯಾಣ ವೃಷ್ಟಿಸ್ತವ ನೀವು ಪಾರಾಯಣ ಮಾಡಿದ್ರಿ, ಅದರಲ್ಲಿ ಬರತಕ್ಕಂಥ 15 ಶ್ಲೋಕಗಳೇನಿದೆ ಅದರ ವಿಸ್ತಾರವಾದ ಅರ್ಥವನ್ನು ನಾವು ಮುಂದಿನ ದಿನಗಳಲ್ಲಿ ತಿಳ್ಕೊಳ್ಳೋಣ. ಆದರೆ ಶಂಕರಾಚಾರ್ಯರ ಒಂದು ಉಪದೇಶದ ಆ ಒಂದು ವಿಶೇಷ ಏನು ಅಂತಂದರೆ, ಕಲ್ಯಾಣ ವೃಷ್ಟಿಸ್ತವ ಅಂತ ಹೆಸರಿದೆ. ಕಲ್ಯಾಣ ಅಂತಂದರೆ ಮಂಗಳ, ಸುಖ, ನೆಮ್ಮದಿ, ಶಾಂತಿ, ಈ ಎಲ್ಲ ಅರ್ಥಗಳಿವೆ. ಅದರ ವೃಷ್ಟಿ ಅಂತಂದರೆ ಮಳೆ, ಕಲ್ಯಾಣದ ಮಳೆ, ಮಂಗಳದ ಮಳೆ ಅಂತಂದರೆ ಸಂತಸದ ಸಮೃದ್ಧಿ. ಮಳೆ ಬಂದಾಗ ಬೆಳೆ ನಮಗೆ ಉಂಟಾಯಿತು ಬಂತು ಅಂತಂದರೆ ಆಗ ಧಾನ್ಯಾದಿಗಳು ನಮಗೆ ಸಿಗ್ತವೆ. ಆಗ ಈ ಬಾರಿ ಸಮೃದ್ಧಿಯಾಗಿದೆ ಅಂತ ನಾವು ಹೇಳ್ತೇವೆ. ಮಳೆಯೇ ಇಲ್ಲ ಅಂದರೆ ಬದುಕೆ ಕಷ್ಟವಾಗುತ್ತೆ. ಹಾಗೆ ಕಲ್ಯಾಣದ ಮಳೆ ಅಂತಂದರೆ ಕಲ್ಯಾಣದ ಸಮೃದ್ಧಿ, ಅದು ನಮ್ಮ ಜೀವನದಲ್ಲಿ ಉಂಟಾಗೋದಕ್ಕೆ ಬೇಕಾದಂತಹ ಎಲ್ಲ ಅಂಶಗಳನ್ನು ಒಳಗೊಂಡು ಈ ಸ್ತೋತ್ರವನ್ನು ಶ್ರೀ ಶಂಕರಾಚಾರ್ಯರು ನಮಗೆ ಕೊಟ್ಟಿದ್ದಾರೆ. ನಾನು ಒಂದು ವಾಕ್ಯವನ್ನು ಹೇಳ್ತೇನೆ ಈ ಸ್ತೋತ್ರದಲ್ಲಿ ಬರತಕ್ಕಂಥದ್ದು. ನಾವು 7ನೇ ಶ್ಲೋಕವನ್ನು ನೋಡಿದ್ದೇ ಆದರೆ ಅದರ ಮೊದಲನೇ ವಾಕ್ಯ ನೀವು ಇವಾಗ ಯಾರಿಗೆ ಕಂಠಪಾಠ ಆಗಿದೆಯೋ ಅದನ್ನು ಸ್ಮರಣೆ ಮಾಡಿಕೊಳ್ಳಿ, ಆಗದೇ ಇದ್ದವರು ಪುಸ್ತಕ ಬೇಕಾದರೆ ನೋಡಿಕೊಳ್ಳಿ. ಮೊದಲನೇ ವಾಕ್ಯ ಇದೆ, ಸರ್ವಜ್ಞತಾಂ ಅಂತ ಇದೆ.
ನಾವು ಈ ಕಲ್ಯಾಣ ವೃಷ್ಟಿಸ್ತವವನ್ನು ಪಾರಾಯಣ ಮಾಡಿದ್ದೇ ಆದರೆ ನಮಗೆ ವಿದ್ಯೆ ಎಷ್ಟರ ಮಟ್ಟಿಗೆ ಬರುತ್ತೆ ಅಂತಂದರೆ ಸರ್ವಜ್ಞರಾಗಿಬಿಡ್ತೇವೆ ನಾವು. ಸರ್ವಜ್ಞರು ಅಂದರೆ ಎಲ್ಲ ವಿದ್ಯೆಗಳನ್ನು, ಎಲ್ಲ ಜ್ಞಾನದ ಮುಖಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡಿ ಅದರ ಅರಿವನ್ನು ನಾವು ಉಂಟು ಮಾಡಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಇದಕ್ಕೆ ಸರ್ವಜ್ಞ ಸರ್ವಜ್ಞ ಅಂತ ಹೇಳ್ತಾರೆ. ಅಂಥ ಒಂದು ವಿಶೇಷವಾದಂಥ ಅನುಗ್ರಹ ನಮಗೆ ಉಂಟಾಗುತ್ತೆ. ಆಮೇಲೆ ಹೇಳ್ತಾರೆ, ಸದಸಿ ವಾಕ್ಪಟುತಾಂ ವಸೂತೆ. ಸಭೆಯಲ್ಲಿ ಮಾತನಾಡೋದು ನಾವೆಲ್ಲರೂ ಮಾತನಾಡ್ಬೋದು, ಒಂದು ಸ್ವಲ್ಪ ಧೈರ್ಯ ಮಾಡಿದರೆ ಮಾತಾಡೋದಕ್ಕೇನು ಕೊರತೆ ಇಲ್ಲ. ಆದರೆ ಆ ಮಾತನ್ನು ಕೇಳಬೇಕು ಅಂತ ಅನಿಸ್ಬೇಕಲ್ಲ ಕೂತವರಿಗೆ. ಆ ರೀತಿ ಮಾತನಾಡೋದು ಅಷ್ಟು ಸುಲಭದ ಕೆಲಸವಲ್ಲ. ಅದಕ್ಕೆ ಸಾಕಷ್ಟು ನಾವು ಬೆವರಿಳಿಸಬೇಕಾಗತ್ತೆ, ಕಷ್ಟಪಡಬೇಕಾಗತ್ತೆ. ಹಾಗೆ ನಾವು ಪರಿಶ್ರಮವನ್ನು ಪಟ್ಟಿದ್ದೇ ಆದರೆ ಮತ್ತು ದೈವಾನುಗ್ರಹ ಆಯಿತು ಅಂತಂದರೆ ಆಗ ಅವನ ಮಾತನ್ನು ಎಲ್ಲರೂ ಕೂಡ ಕೇಳ್ತಾರೆ, ಕೇಳೋದಕ್ಕೆ ಇಷ್ಟಪಡ್ತಾರೆ. ಅಂಥ ವಾಕ್ಪಟುತ್ವ ಅಂದರೆ ನಾವು ಮಾತುಗಾರರಾಗೋದಕ್ಕೆ ಸಾಧ್ಯವಾಗುತ್ತೆ, ಜ್ಞಾನ ಬರುತ್ತೆ. ಜ್ಞಾನ ಕೇವಲ ಸಾಕಾಗೋದಿಲ್ಲ, ಆದರೆ ಆ ವಿಶೇಷವಾದಂಥ ಶಕ್ತಿ ಮಾತನಾಡೋದಕ್ಕೂ ಕೂಡ ನಮಗೆ ದೇವಿ ಜಗನ್ಮಾತೆ ರಾಜರಾಜೇಶ್ವರಿ ತ್ರಿಪುರ ಸುಂದರಿ ಕರುಣಿಸ್ತಾಳೆ. ಈ ರೀತಿಯ ಸ್ತೋತ್ರವನ್ನು ಪಠಿಸಿದರೆ. ಯಾಕೆ ಇದನ್ನು ನಾನು ಉಲ್ಲೇಖ ಮಾಡ್ತೇನೆ ಅಂದರೆ, ಇಲ್ಲಿ ಆರಂಭದ ಅಕ್ಷರ ಸ ನೋಡಿ, ಸರ್ವಜ್ಞ ಶಬ್ದ, ಅದರ ಮೊದಲನೇ ಅಕ್ಷರ ಸ, ಇದೊಂದು ಬೀಜಾಕ್ಷರ ಇದು. ಬೀಜಾಕ್ಷರ ಅಂದರೆ, ಬೀಜ ಅಂದರೆ ನಮಗೆಲ್ಲ ಗೊತ್ತಿದೆ, ದೊಡ್ಡ ಮರವಾಗಿ ಮುಂದೆ ಏನೊಂದು ನಾವು ಕಾಣ್ತೇವೆ, ಆ ಮರ ಬೀಜದಲ್ಲಿ ಸೇರಿಕೊಂಡಿರುತ್ತೆ, ನಮ್ಗೆ ಕಾಣೋದಿಲ್ಲ, ಸೂಕ್ಷ್ಮವಾಗಿರುತ್ತೆ. ಅದನ್ನು ಭೂಮಿಯಲ್ಲಿ ನಾವು ಬಿತ್ತಿದಾಗ ಅದಕ್ಕೆ ನೀರಿನ ಸಂಪರ್ಕ ಆಯಿತು ಅಂತಂದರೆ ಅದು ಮೊಳಕೆ ಒಡೆಯುತ್ತೆ, ಆಮೇಲೆ ಗೊಬ್ಬರ ಎಲ್ಲ ಹಾಕಿದರೆ ಹೆಮ್ಮರವಾಗಿ ಬೆಳೆಯುತ್ತೆ. ಹೆಮ್ಮರವಾಗಿ ಬೆಳೆಯಲಿಕ್ಕೆ ಬೇಕಾದಂತಹ ಎಲ್ಲ ಸೂಕ್ಷ್ಮ ಅಂಶಗಳು ಬೀಜದಲ್ಲಿ ಇರುತ್ತವೆ. ಅದಕ್ಕೆ ನಾವು ಬೀಜ ಬೀಜ ಅಂತ ಹೇಳ್ತೇವೆ. ಹಾಗೆ ಈ ಸ ಅನ್ನೋದು ಒಂದು ಬೀಜಾಕ್ಷರ, ಒಂದು ಮಂತ್ರ ಇದು. ಒಂದೇ ಅಕ್ಷರ ಆದರೂ ಕೂಡ ಒಂದು ಮಂತ್ರ ಇದು. ಈ ಒಂದು ಸ ಅನ್ನತಕ್ಕಂಥ ಒಂದೇ ಒಂದು ಅಕ್ಷರದಲ್ಲಿ ಅನೇಕ ವಿಚಾರಗಳು ಅಡಗಿವೆ. ಅದರಲ್ಲಿ ಒಂದು ಬಹಳ ಮುಖ್ಯವಾದ್ದು ವಿದ್ಯೆ, ಜ್ಞಾನ.
ಹಾಗಾಗಿ ಶ್ರೀ ಶಂಕರಾಚಾರ್ಯರು ಈ ಸದಿಂದ ಆರಂಭವಾಗುವಂತಹ ಈ ಸ್ತೋತ್ರದಲ್ಲಿ ಸರ್ವಜ್ಞತ್ವ ಅಂದರೆ ಒಳ್ಳೆಯ ವಿದ್ವಾಂಸರಾಗತಕ್ಕಂತಹದ್ದು, ಹಾಗೇ ಮಾತುಗಾರಿಕೆ, ವಿಶೇಷವಾದಂಥ ಮಾತುಗಾರಿಕೆ, ಇವೇ ಮೊದಲಾದ್ದು ನಮಗೆ ಬರುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಸಂಪತ್ತು, ಆ ಚಕ್ರವರ್ತಿಗಳಿಗೆಲ್ಲ ಎಷ್ಟು ದೊಡ್ಡ ಸಂಪತ್ತಿರುತ್ತೋ ಅಷ್ಟು ಸಂಪತ್ತು. ದ್ವೇ ಚಾಮರೆ ಅಂತ ಹೇಳ್ತಾರೆ ನೋಡಿ ಕೊನೆ ಪಂಕ್ತಿಯಲ್ಲಿ. ಈ ಚಾಮರ ಇತ್ಯಾದಿ ವ್ಯವಸ್ಥೆಗಳು ನಮ್ಮ ಹಿಂದಾಗಿ ಯಾವ ತೊಂದರೆಯೂ ನಮ್ಮ ಹತ್ತಿರಕ್ಕೆ ಬರೋದಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ನಮಗೆ ಗೊತ್ತಿಲ್ಲದೆ ಬಂದು ಸೇರಿಕೊಂಡಿದ್ದಾವೆ ಅಂದರೆ ಅವುಗಳು ಬಿಟ್ಟು ಹೋಗೋದಂತೂ ಖಂಡಿತ. ಅಷ್ಟು ಪ್ರಬಲವಾದಂತಹದ್ದು ಈ ಲಕ್ಷ್ಮೀ ನರಸಿಂಹ ಕರಾವಲಂಬನ ಸ್ತೋತ್ರ. ಇದೆಲ್ಲವೂ ನಮ್ಮ ಸಮಾಜಕ್ಕೆ ತಲುಪಬೇಕು, ನಮ್ಮ ಇಡೀ ಸಮಾಜ ಕ್ಷೇಮವನ್ನು ಕಾಣಬೇಕು ಅನ್ನೋದಕ್ಕಾಗಿ ವೇದಾಂತ ಭಾರತಿ ಈ ಬಾರಿ ಶೃಂಗೇರಿ ಜಗದ್ಗುರು ಮಹಾಸನ್ನಿಧಾನಗಳವರು, ಅಂದರೆ ಪರಮಪೂಜ್ಯ ಶ್ರೀ ಶ್ರೀ ಜಗದ್ಗುರು ಭಾರತೀ ತೀರ್ಥ ಮಹಾಸ್ವಾಮಿಗಳು, ಅವರು ಸನ್ಯಾಸ ತಗೊಂಡು 50 ವರ್ಷ ಆಯಿತು. ಆ 50 ವರ್ಷದ ಒಂದು ಆಚರಣೆಯನ್ನು ಈ ಮೂರು ಸ್ತೋತ್ರಗಳನ್ನು ಹೇಳಿಕೊಡೋದ್ರ ಮುಖಾಂತರ ನಾವು ಆಚರಿಸ್ತಾ ಇದ್ದೇವೆ. ವಿದ್ಯಾರ್ಥಿಗಳಿಗೆ ಆಶ್ಚರ್ಯ ಆಗ್ಬೋದು, ಅಲ್ಲ ಅವರಿಗೆ 50 ವರ್ಷ ಆದಕ್ಕೂ ನಾವು ಅದನ್ನು ಆಚರಣೆ ಮಾಡೋದಕ್ಕೆ ಏನು ಸಂಬಂಧ ಏನ್ರಿ ಸ್ವಾಮಿಗಳೇ, ನಮಗೆ ಯಾಕೆ ನೀವು ಗೋಳೈಕೊಳ್ತಾ ಇದ್ದೀರಾ? ಅವರಿಗೆ 50 ವರ್ಷ ಆದರೆ ಆಗಲಿ, ಅಲ್ಲಿ ಮಠದಲ್ಲಿ ಬೇಕಾದ್ರೆ ಮಾಡಿಕೊಳ್ಳಿ, ನಾವಿಷ್ಟು ದೂರ ಬೆಂಗಳೂರಲ್ಲಿದ್ದೇವೆ, ನಮಗೆ ಯಾಕೆ ಅದರ ಸಂಬಂಧ ಏನು? ಏನು ಸಂಬಂಧ? ಸಂಬಂಧ ಇದೆ, ಅದಕ್ಕೋಸ್ಕರ ನಾವೆಲ್ಲ ಆಚರಣೆ ಮಾಡೋಣ ಅಂತ ಎಲ್ಲರನ್ನು ಸೇರಿಸಿದ್ವಿ. ಏನು ಸಂಬಂಧ? ಭಾರತೀ ತೀರ್ಥ ಮಹಾಸ್ವಾಮಿಗಳು ಅವರು ಹೇಗೆ ಅಧ್ಯಯನ ಮಾಡಿದ್ದಾರೆ ಅಂತ ನಿಮಗೆ ಗೊತ್ತಿದೆಯಾ? ಈಗ ನಾವು ಅಧ್ಯಯನ ಮಾಡ್ತಾ ಇದ್ದೇವೆ. ಇದರಲ್ಲಿ ಬಹುಶಃ ಅನೇಕರು 90%ಗಿಂತ ಮೇಲೆ ತಗೊಳ್ಳೋ ವಿದ್ಯಾರ್ಥಿಗಳು ನೀವು ಬಹಳ ಮಂದಿ ಇರಬಹುದು. 98, 99 ಹೀಗೆಲ್ಲ ತಗೊಳ್ಬೋದು ನೀವು, ಸಂತೋಷವೇ, ತಗೊಳ್ಬೇಕು ಮತ್ತೆ. ಆದರೆ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಾಗಲ್ಲ. ಅವರು ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ವೇದಾಧ್ಯಯನವನ್ನು ಪರಿಪೂರ್ಣವಾಗಿ ಮಾಡಿದರು. ವೇದಾಧ್ಯಯನವನ್ನು ಹೇಗೆ ಮಾಡಿದರು? ಪುಸ್ತಕ ನೋಡಿ ಹೇಳೋದಕ್ಕಲ್ಲ, ಎಲ್ಲವನ್ನ ಕಂಠಪಾಠ. ಅದಾದ ಮೇಲೆ ಕಾವ್ಯ, ಶಾಸ್ತ್ರ ಇತ್ಯಾದಿಗಳನ್ನೆಲ್ಲ ಅಧ್ಯಯನ ಮಾಡಿದರು. ಅದು ಹೇಗೆ ಮಾಡಿದರು? ಇಡೀ ದೇಶದಲ್ಲಿ ವಿದ್ಯಾರ್ಥಿಗಳು ನೆನಪಿಟ್ಟುಕೊಳ್ಳಿ, ಇವತ್ತು ಇಡೀ ದೇಶದಲ್ಲಿ ಇವತ್ತು ಭಾರತೀ ತೀರ್ಥ ಮಹಾಸ್ವಾಮಿಗಳಂತಹ ಒಬ್ಬರು ಶ್ರೇಷ್ಠ ವಿದ್ವಾಂಸರು ಸನ್ಯಾಸಿಗಳಲ್ಲಿ ಇಲ್ಲ ಅಷ್ಟೇ ಅಲ್ಲ, ವಿದ್ವಾಂಸರಲ್ಲಿಯೂ ಕೂಡ ಇಲ್ಲ. ಅವರೆಲ್ಲರೂ ಕೂಡ ಜಗದ್ಗುರು ಮಹಾಸನ್ನಿಧಾನಗಳ ಆ ಒಂದು ಶಾಸ್ತ್ರಜ್ಞಾನ, ಅದರಲ್ಲಿರ್ತಕ್ಕಂಥ ಒಂದು ನಿರ್ಣಯ, ಇದರ ಬಗ್ಗೆ ಮಾರು ಹೋಗ್ತಾರೆ, ನತಮಸ್ತಕರಾಗ್ತಾರೆ.
ಅಂಥ ಭಾರತೀ ತೀರ್ಥ ಮಹಾಸ್ವಾಮಿಗಳ 50 ವರ್ಷದ ಒಂದು ಸನ್ಯಾಸ ಜೀವನ. ಅಷ್ಟೇ ಅಲ್ಲ, ಅವರು ಅಲ್ಲಿಗೆ ಅವರ ಅಧ್ಯಯನ ನಿಲ್ಲಿಸಿಲ್ಲ. ಆಯಿತು, ನನ್ನ ಶಾಸ್ತ್ರಾಧ್ಯಯನ ಆಯಿತು, ಇನ್ನದು ಅದರ ಪಾಡಿಗಿರಲಿ, ನಾನು ನನ್ನ ಪಾಡಿಗಿರುತ್ತೇನೆ ಅಂತ ಮಾಡಲಿಲ್ಲ. ಇವತ್ತು ಕೂಡ ಅವರಿಗೆ ಈಗ ಇಳಿ ವಯಸ್ಸು 70 ದಾಟಿದೆ, ಆದರೂ ಕೂಡ ಇವತ್ತು ಅಧ್ಯಯನವನ್ನು ಬಿಟ್ಟಿಲ್ಲ. ನಿರಂತರ ಅಧ್ಯಯನ ಮಾಡ್ತಿರ್ತಾರೆ, ಅಧ್ಯಾಪನ ಮಾಡ್ತಾರೆ, ಊರಿಂದೂರಿಗೆ ಪ್ರವಾಸ, ರಾತ್ರಿಯೆಲ್ಲ ನಿದ್ದೆ ಇರುವುದಿಲ್ಲ ಸರಿಯಾಗಿ, ಆಹಾರದ ವ್ಯವಸ್ಥೆ ಸರಿ ಇರುವುದಿಲ್ಲ. ಆದರೂ ಕೂಡ ಅಧ್ಯಯನ ಅಧ್ಯಾಪನವನ್ನು ಬಿಟ್ಟಿಲ್ಲ ಭಾರತೀ ಮಹಾಸ್ವಾಮಿಗಳವರು. ಇವತ್ತು ಕೂಡ ಅದನ್ನು ಪಾಲನೆ ಮಾಡ್ತಾನೆ ಇದ್ದಾರೆ. ಇಂಥ ಒಬ್ಬರು ಸನ್ಯಾಸಿಗಳ ಜೀವನ ಇದು. ಇವತ್ತು ನಾವು 50 ವರ್ಷದ ಒಂದು ಆಚರಣೆ ಮಾಡೋದು, ಅದು ನಾವು ಬೆಂಗಳೂರಲ್ಲಿರಲಿ ಅಥವಾ ಭಾರತದ ಇನ್ಯಾವ ಮೂಲೆಯಲ್ಲೇ ಇರಲಿ, ನಮಗೆಲ್ಲರಿಗೂ ಕೂಡ ಆದರ್ಶ ಅಲ್ವೇ? ನಾವು ಕೂಡ ವಿದ್ಯೆಯನ್ನು ಹೀಗೆ ಸಂಪಾದನೆ ಮಾಡಬೇಕು. ಪರೀಕ್ಷೆ ದೃಷ್ಟಿಯಿಂದ ಓದೋಣ, ಅದರಲ್ಲೇನು ಸಂದೇಹ ಬೇಡ. ಆದರೆ ಅದಕ್ಕಿಂತ ಮೀರಿದಂತಹದ್ದು ಜ್ಞಾನ ಅನ್ನತಕ್ಕಂಥದ್ದು, ಅದನ್ನು ಚೆನ್ನಾಗಿ ನಾವು ಸಂಪಾದನೆ ಮಾಡೋದು ಹೇಗೆ ಅನ್ನುವ ದೃಷ್ಟಿಯಲ್ಲಿ ನಮಗೆ ಇಂಥ ಮಹನೀಯರುಗಳು, ಮಹಾತ್ಮರು, ಸಾಧುಗಳು, ಸನ್ಯಾಸಿಗಳು ವಿಶೇಷವಾಗಿ ಆದರ್ಶರಾಗ್ತಾರೆ ಅನ್ನೋದರಲ್ಲಿ ಸಂದೇಹವೇ ಇಲ್ಲ. ಆ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಈ ಒಂದು ಆಚರಣೆಯನ್ನು ಅತ್ಯಂತ ಎಚ್ಚರದಿಂದ, ನಾನು ಸಂಭ್ರಮದಿಂದ ಅಂತ ಹೇಳ್ತೇನೆ, ಎಚ್ಚರದಿಂದ ನಾವಿದನ್ನು ಆಚರಿಸಿದ್ದೇ ಆದರೆ ಅದು ನಮಗೆ ವಿಶೇಷವಾಗಿ ಸಹಕಾರವನ್ನು ನೀಡುತ್ತೆ. ಅದರಲ್ಲೂ ವಿಶೇಷವಾಗಿ ಈಗ ನಾನು ವಿವೇಕಾನಂದ ವಿದ್ಯಾನಿಕೇತನ ಈ ವಿದ್ಯಾಲಯದ ವಿದ್ಯಾರ್ಥಿಗಳಿಗೆ, ನಿಮ್ಮ ಅಧ್ಯಾಪಕರು ನಿಮಗೆ ಹೇಳಿದಾರೋ ಇಲ್ಲೋ ನನಗೆ ಗೊತ್ತಿಲ್ಲ, ಹೇಳಿದರೆ ಸಂತೋಷ. ಇನ್ನೊಂದು ಸಾರಿ ನಾನು ಹೇಳಿದ್ದನ್ನು ನೀವು ಮತ್ತೆ ನೆನಪು ಮಾಡಿಕೊಳ್ಳಿ ಅಷ್ಟೇ. ಮೊನ್ನೆ ನಮ್ಮ ಚಾತುರ್ಮಾಸ ನಡೀತಾ ಇತ್ತು ಬೆಂಗಳೂರು ಜಯನಗರದಲ್ಲಿ, ಜಯರಾಮ ಸೇವಾ ಮಂಡಳಿ ಅಂತ ಒಂದು.
ಕಾರ್ಯಕ್ರಮದ ಬಗ್ಗೆ ಸ್ವಾಮಿ ವಿವೇಕಾನಂದ ವಿದ್ಯಾನಿಕೇತನದ ಕಾರ್ಯದರ್ಶಿಗಳಾದಂತಹ ನಾಗರಾಜರವರು ವಿವರಿಸಿದ್ದು ಹೀಗೆ.
ಅಕ್ಟೋಬರ್ 26 ಶನಿವಾರ ಬೆಳಗ್ಗೆ 10:30ಕ್ಕೆ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಹಮ್ಮಿಕೊಂಡಿರುವ ಶೃಂಗೇರಿ ಶಾರದಾ ಮಠದ ಭಾರತೀ ತೀರ್ಥ ಸ್ವಾಮೀಜಿಯವರು ದೀಕ್ಷೆಯನ್ನು ಪಡೆದು 50 ವರ್ಷ ಪೂರ್ಣಗೊಂಡಿರುವ ಸಂದರ್ಭದಲ್ಲಿ ಆ ದಿನ ಅರಮನೆ ಮೈದಾನದಲ್ಲಿ ಕಲ್ಯಾಣ ವೃಷ್ಟಿ ಮಹಾಸಮಾವೇಶವನ್ನು ಹಮ್ಮಿಕೊಂಡಿದೆ. ಅದರ ಪೂರ್ವಭಾವಿ ಸಭೆಯಾಗಿ ಈ ದಿನ ನಮ್ಮ ಸ್ವಾಮಿ ವಿವೇಕಾನಂದ ವಿದ್ಯಾನಿಕೇತನ ನೆರಳೂರು ಶಾಲೆಯಲ್ಲಿ ಸ್ವಾಮೀಜಿಗಳು ಆಗಮಿಸಿ ಪೂರ್ವಭಾವಿ ಸಭೆಯ ಆಶೀರ್ವಾದವನ್ನು ನಮ್ಮ ಮಕ್ಕಳಿಗೆ ಮತ್ತು ನಮ್ಮ ತಾಲೂಕಿನ ಹಿರಿಯರಿಗೆ ಮತ್ತು ಪೋಷಕರಿಗೆ ಈ ದಿನ ನಮ್ಮ ಶಾಲೆಯಲ್ಲಿ ನೆರವೇರಿಸಿಕೊಟ್ಟಿದ್ದಾರೆ.
ಈ ನಮ್ಮ ಭಾರತ ದೇಶದ ಮತ್ತು ಜಗತ್ತಿನ ಕಲ್ಯಾಣಕ್ಕಾಗಿ ಅವರು ದೀಕ್ಷೆ ತೊಟ್ಟು ಒಂದು ವರ್ಷದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಬರುವ ಅಕ್ಟೋಬರ್ 26ರಂದು ಆ ಕಾರ್ಯಕ್ರಮದ ಸಮಾವೇಶ ಸಮಾರಂಭವನ್ನು ಅರಮನೆ ಮೈದಾನದಲ್ಲಿ ಏರ್ಪಡಿಸಿದ್ದಾರೆ. ಅದಕ್ಕೆ ಎಲ್ಲ ನಮ್ಮ ಬೆಂಗಳೂರು ಜಿಲ್ಲೆಯ ಎಲ್ಲ ವಿದ್ಯಾರ್ಥಿಗಳು, ಪೋಷಕರು ಮತ್ತು ಸಾರ್ವಜನಿಕರು ಬಂದು ಸಭೆಯನ್ನು ಯಶಸ್ವಿ ಮಾಡಿಕೊಡಬೇಕಾಗಿ ನಾವು ಈ ಮೂಲಕ ತಮ್ಮಲ್ಲಿ ಪ್ರಾರ್ಥಿಸುತ್ತೇವೆ. ನಮಸ್ಕಾರ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂಥ ಗಣ್ಯರು ಕಾರ್ಯಕ್ರಮದ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಶ್ರೀ ಗುರುಗಳ ಆಶೀರ್ವಾದದೊಂದಿಗೆ ನಡೀತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಅತ್ಯಂತ ಭಕ್ತಿಪೂರ್ವಕ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ಇಚ್ಛೆ ಆಗುತ್ತೆ. ಶಂಕರ ಭಾರತಿ ಮಹಾಸ್ವಾಮಿಗಳು ಎಡತೊರೆ ಸಂಸ್ಥಾನದಿಂದ ಬಂದು ಈ ಒಂದು ಆಶೀರ್ವಚನ ಕಾರ್ಯಕ್ರಮವನ್ನು ಅತ್ಯಂತ ಶ್ರದ್ಧೆಯಿಂದ ಮಕ್ಕಳಿಗೆ ಈ ಶ್ಲೋಕದ ಅರ್ಥವನ್ನು ಹೇಳೋದ್ರ ಮುಖಾಂತರ ಆಚರಣೆ ಮಾಡಿಕೊಟ್ಟಿದ್ದಾರೆ. ಇದು ಬರುವ ಅಕ್ಟೋಬರ್ನಲ್ಲಿ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೀತಾ ಇರ್ತಕ್ಕಂಥ 26ನೇ ತಾರೀಕು ನಡೆಯತಕ್ಕಂಥ ಈ ಲೋಕಾರ್ಪಣಾ ಕಾರ್ಯಕ್ರಮಕ್ಕೆ, ಅಂದರೆ ಈ ಶೃಂಗೇರಿ ಜಗದ್ಗುರುಗಳಾಗಿರ್ತಕ್ಕಂಥ ಭಾರತೀ ತೀರ್ಥ ಮಹಾಸ್ವಾಮಿಗಳ 50ನೇ ವರ್ಷದ ಸನ್ಯಾಸ ಸ್ವೀಕಾರದ ಕಾರ್ಯಕ್ರಮದ ಅಂಗವಾಗಿ 2 ಲಕ್ಷ ಜನ ಆಧ್ಯಾತ್ಮಿಕ ಬಂಧುಗಳಿಂದ ಈ ಕಾರ್ಯಕ್ರಮ ಏರ್ಪಾಟಾಗಿದೆ. ಪೂರಕವಾಗಿ ಈಗ ನಮ್ಮ ಶಾಲೆಯಲ್ಲಿ ಇದು ಲೋಕಾರ್ಪಣಾ ಕಾರ್ಯಕ್ರಮವನ್ನು ನಾವು ಇವತ್ತು ನಡೆಸ್ಕೊಟ್ಟಿದ್ದೀವಿ. 750 ಮಕ್ಕಳು, ಸುಮಾರು 1500ಕ್ಕೂ ಹೆಚ್ಚು ಜನ ಪೋಷಕರು ಮತ್ತು ಸುತ್ತಮುತ್ತಲ ಎಲ್ಲ ಆಧ್ಯಾತ್ಮಿಕ ಬಂಧುಗಳು ಇಲ್ಲಿ ಕಲಿಕೆಯನ್ನು ಮಾಡಿಕೊಂಡು ಬಂದು ಅತ್ಯಂತ ಶ್ರದ್ಧೆಯಿಂದ ಒಂದು ಲೋಕಾರ್ಪಣಾ ಕಾರ್ಯಕ್ರಮವನ್ನು ಇವತ್ತಿಗೆ ಮಾಡಿದ್ದಾರೆ. ಇದನ್ನು ಆಯೋಜನೆ ಮಾಡಿಕೊಟ್ಟು ಇದಕ್ಕೆ ಪ್ರೇರಣೆ ಕೊಟ್ಟಂತ ಶ್ರೀ ಎಡತೊರೆ ಮಹಾಸಂಸ್ಥಾನ ಮಠಾಧಿಪತಿಗಳಿಗೆ ನಾವು ತುಂಬು ಹೃದಯದ ಅತ್ಯಂತ ಪಾದಾರವಿಂದಗಳಿಗೆ ನಮಸ್ಕಾರಗಳನ್ನು ಈ ಒಂದು ವಿದ್ಯಾಸಂಸ್ಥೆ ಮುಖಾಂತರ ಅರ್ಪಣೆ ಮಾಡೋದಿದ್ದೀವಿ. ಈ ರೀತಿಯಾದ ಕಾರ್ಯಕ್ರಮ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಬಹಳ ಅಚ್ಚುಕಟ್ಟಾಗಿ ಮೊದಲಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಭಗವದ್ಗೀತಾ ಅಭಿಯಾನದ ಸಂದರ್ಭದಲ್ಲಿ ಸೊಂದ ಸ್ವರ್ಣವಲ್ಲಿ ಶ್ರೀಗಳು ನಮಗೆ ಆಗಮಿಸಿ ಭಗವದ್ಗೀತಾ ಮಹಾಸಮರ್ಪಣಾ ಕಾರ್ಯಕ್ರಮವನ್ನು ಈ ಶಾಲೆಯಲ್ಲಿ ಮಾಡಿದ್ದೀವಿ. ಅದಾದ ನಂತರ ಒಂದು ರಾಮಕೋಟಿ ಜಪಯಜ್ಞ ಸಮಿತಿಯ ಕಾರ್ಯಕ್ರಮದ ಅಂಗವಾಗಿ ಬೇರೆ ಸ್ವಾಮಿಗಳಿಗೆ ನಾವು ರಾಮಕೋಟಿ ಜಪಯಜ್ಞವನ್ನು ಅರ್ಪಣೆ ಮಾಡಿದ್ವಿ. ನಮ್ಮದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿನ್ನೆಲೆಯಲ್ಲಿ ನಡೀತಾ ಇರ್ತಕ್ಕಂಥ ಈ ವಿದ್ಯಾಸಂಸ್ಥೆಯಲ್ಲಿ ದೇಶ ಧರ್ಮ ಎರಡಕ್ಕೂ ಅತ್ಯಂತ ಆದ್ಯತೆಯನ್ನು ಜೊತೆಯಲ್ಲಿ ಕೊಡ್ತಾ ನಾವು ಮಕ್ಕಳಲ್ಲಿ ನೈತಿಕ ಮೌಲ್ಯಗಳನ್ನು, ದೇಶಾಭಿಮಾನವನ್ನು ಮತ್ತು ಈ ರೀತಿ ಆಧ್ಯಾತ್ಮಿಕ ಚಿಂತನೆಯನ್ನು ನಾವು ಬೆಳೆಸ್ಕೊಂಡು ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಪೋಷಕರು ಅತ್ಯಂತ ಹೆಚ್ಚಿನ ರೀತಿಯ ಸಹಕಾರ ನೀಡಿದ್ದಾರೆ. ನಮ್ಮ ಸಿಬ್ಬಂದಿ ವರ್ಗದವರು ಎಲ್ಲ ರೀತಿಯ ಸಹಕಾರ ಕೊಟ್ಟು ಅವರು ಕಲಿಕೆ ಮಾಡಿದ್ದಾರೆ. ಈ ಸಮಯದಲ್ಲಿ ನಮ್ಮ ಎಲ್ಲ ಉಪಾಧ್ಯಾಯರಿಗೆ ನಾನು ಅತ್ಯಂತ ಹೃತ್ಪೂರ್ವಕ ಧನ್ಯವಾದಗಳು ಸಮರ್ಪಣೆ ಮಾಡ್ತಾ ಈ ಕಾರ್ಯಕ್ರಮವನ್ನು ಈ ಒಂದು ಅತ್ಯಂತ ಸುಹೃದಯವಾಗಿ ನಡೀಲಿಕ್ಕೆ ನಮ್ಮ ಶಾಲಾ ಕಾರ್ಯದರ್ಶಿಗಳು ಸಹ ತುಂಬ ಪ್ರೋತ್ಸಾಹ ಕೊಟ್ಕೊಂಡು ಉಷಾ ಇದಕ್ಕೆ ತನ್ನ ಮೂಲಕ ತನ್ನಲ್ಲಿ ತೊಡಗಿಸ್ಕೊಂಡಿದ್ದಾಳೆ. ಎಲ್ರಿಗೂ ಈ ಸಮಯದ ಧನ್ಯವಾದಗಳು ಸಮರ್ಪಣೆ ಮಾಡ್ತಾ ನಿಮ್ಮೆಲ್ಲರಿಗೂ ಸಹ ಈ ಒಂದು ಕಾರ್ಯಕ್ರಮವನ್ನು ಒಂದು ರೆಕಾರ್ಡ್ ಮಾಡ್ಲಿಕ್ಕೆ ಬಂದಿರ್ತಾರೆ ನಿಮ್ಮೆಲ್ಲರಿಗೂ ಸಹ ನಮ್ಮ ಶಾಲೆ ಅತ್ಯಂತ ಆಭಾರಿಯಾಗಿ.
50ನೇ ವರ್ಷದ ಸನ್ಯಾಸ ಸ್ವೀಕಾರದ ಒಂದು ಸುಸಂದರ್ಭ ಸುವರ್ಣ ಭಾರತಿ ಕಾರ್ಯಕ್ರಮ ನಡೀತಾ ಇದೆ.
ಈ ಒಂದು ಸಂದರ್ಭದಲ್ಲಿ ಜಗದ್ಗುರು ಸನ್ನಿಧಾನಗಳವರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರು ಸಮಾಜದ ಕಲ್ಯಾಣಕ್ಕಾಗಿ ಸಮಸ್ತರು ಕಲ್ಯಾಣ ವೃಷ್ಟಿಸ್ತವ ಶಿವಪಂಚಾಕ್ಷ ನಕ್ಷತ್ರಮಾಲ ಮತ್ತು ಲಕ್ಷ್ಮೀ ನೃಸಿಂಹ ಕರುಣಾರಸ ಸ್ತೋತ್ರಗಳನ್ನು ಅಭ್ಯಾಸ ಮಾಡಿ ಎಲ್ಲ ರಾಜ್ಯಾದ್ಯಂತ ಅದನ್ನು ಅಭ್ಯಾಸ ಮಾಡ್ತಾ ಇದ್ದಾರೆ. Bengaluru ಮಹಾನಗರದಲ್ಲಿ ವೇದಾಂತ ಭಾರತಿ ಸಂಸ್ಥೆ ಮತ್ತು ಶಾಂಕರತತ್ವ ಪ್ರಸಾರ ಅಭಿಯಾನ ಸಂಸ್ಥೆಗಳ ಸಹಯೋಗದಿಂದ 26ನೇ ತಾರೀಕು ಅಕ್ಟೋಬರ್ 10:30 ಗಂಟೆಗೆ ಅರಮನೆ ಮೈದಾನದಲ್ಲಿ ಲಕ್ಷಾಂತರ ಮಂದಿ ಸೇರಿ ಈ ಒಂದು ಸ್ತೋತ್ರಗಳ ಒಂದು ಮಹಾ ಸಮರ್ಪಣೆ ನಡೆಯಲಿದೆ. ಆ ಮಹಾ ಸಮರ್ಪಣೆಗೆ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರು ಕೂಡ ಸಾನ್ನಿಧ್ಯವಿದ್ದು ಆಶೀರ್ವದಿಸಲಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಶಂಕರ ಭಾರತಿ ಮಹಾಸ್ವಾಮಿಗಳು ಹಾಗೂ ಬ್ರಹ್ಮಾನಂದ ಭಾರತಿ ಸ್ವಾಮಿಗಳು ಕೂಡ ಇದ್ದು ಆಶೀರ್ವದಿಸಲಿದ್ದಾರೆ. ಈ ಒಂದು ಪವಿತ್ರ ಕಾರ್ಯಕ್ರಮಗಳಲ್ಲಿ ಬೆಂಗಳೂರಾದ್ಯಂತ ದೇವಸ್ಥಾನಗಳಲ್ಲಿ, ಮನೆಗಳಲ್ಲಿ, ಅಪಾರ್ಟ್ಮೆಂಟ್ಗಳಲ್ಲಿ, ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ಎಲ್ಲ ಅಭ್ಯಾಸ ನಡೀತಾ ಇದ್ದು, ಹಾಗೆ ಹತ್ತಾರು ನೂರಾರು ಶಾಲೆಗಳಲ್ಲಿ ಅಭ್ಯಾಸ ನಡೀತಾ ಇದೆ. ಹಾಗೆ ಈ ನಮ್ಮ ವಿವೇಕಾನಂದ ಶಾಲೆಯಲ್ಲೂ ಕೂಡ ಅತ್ತಿಬೆಲೆ ನೆರಳೂರಲ್ಲಿರುವಂತಹ ಈ ಶಾಲೆಯಲ್ಲೂ ಅಭ್ಯಾಸ ಮಾಡ್ತಾ ಸಾವಿರಾರು ವಿದ್ಯಾರ್ಥಿಗಳು, 1500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇದನ್ನು ಅಭ್ಯಾಸ ಮಾಡಿದ್ದಾರೆ. ಈ 26ನೇ ಕಾರ್ಯಕ್ರಮದ ಭಾಗವಾಗಿ ಶಂಕರಭಾರತಿ ಸ್ವಾಮಿಗಳು ಈ ಒಂದು ಪೂರ್ವಸಿದ್ಧತಾ ಕಾರ್ಯಕ್ರಮಕ್ಕೆ, ಅಂದರೆ ಈ ಅಭ್ಯಾಸ ಮಾಡಿರುವಂತಹ ವಿದ್ಯಾರ್ಥಿಗಳಿಗೆ, ಅದರ ಹೆತ್ತ ಪೋಷಕರಿಗೆ ಹಾಗೂ ಅಧ್ಯಾಪಕರಿಗೆ ಆಶೀರ್ವಚನ ನೀಡಿ ಈ ಶ್ಲೋಕದ ಮಹತ್ವವನ್ನು ತಿಳಿ ಹೇಳಲು ಈ ಒಂದು ಶಾಲೆಗೆ ಆಗಮಿಸಿರ್ತಾರೆ.
ಸುವರ್ಣ ಭಾರತಿ ಎಂಬ ಈ ವಿಶೇಷವಾಗಿರ್ತಕ್ಕಂಥ ಈ ಸಂವತ್ಸರದಲ್ಲಿ ಶಂಕರ ಭಗವತ್ಪಾದರು ಉಪದೇಶಿಸಿದ ಸ್ತೋತ್ರಗಳನ್ನು ಇಡೀ karnataka ದಲ್ಲಿ ಅಷ್ಟೇ ಅಲ್ಲ, ದೇಶದಾದ್ಯಂತ ಜನಸಾಮಾನ್ಯರಿಗೆ, ವಿದ್ಯಾರ್ಥಿಗಳಿಗೆ, ಮಾತೆಯರಿಗೆ, ಪುರುಷರಿಗೆ ಎಲ್ಲರಿಗೂ ಕೂಡ ಹೇಳಿಕೊಡ್ತಕ್ಕಂಥ ಒಂದು ಅಭಿಯಾನ ವೇದಾಂತ ಭಾರತಿ ಮತ್ತು ಶಾಂಕರತತ್ವ ಪ್ರಸಾರ ಅಭಿಯಾನ, ಈ ಎರಡು ಸಂಸ್ಥೆಯವರು ಸೇರಿ ಪರಮಪೂಜ್ಯ ಶ್ರೀ ಶ್ರೀ ಶಂಕರ ಭಾರತಿ ಮಹಾಸ್ವಾಮಿಗಳವರ ಒಂದು ಮಾರ್ಗದರ್ಶನದಲ್ಲಿ ಶೃಂಗೇರಿ ಉಭಯ ಜಗದ್ಗುರುಗಳ ಅನುಗ್ರಹದೊಂದಿಗೆ ನಡೆಸಬೇಕು ಅಂತ ಸಂಕಲ್ಪ ಮಾಡಿ ಎಲ್ಲ ಕಾರ್ಯಕರ್ತರು, ಎಲ್ಲ ಮಾತೆಯರು ಇದನ್ನು karnataka ದಾದ್ಯಂತ ಹೇಳ್ಕೊಡ್ತಾ ಇದ್ದಾರೆ. ಈ ಮೂರು ಶ್ಲೋಕಗಳನ್ನು, ಕಲ್ಯಾಣ ವೃಷ್ಟಿ ಸ್ತವ ಸ್ತೋತ್ರ ಜಗನ್ಮಾತೆಗೆ ಸಂಬಂಧಪಟ್ಟಿದ್ದು, ಶಿವಪಂಚಾಕ್ಷರ ನಕ್ಷತ್ರಮಾಲಾ ಸ್ತೋತ್ರ ಶಿವನಿಗೆ ಸಂಬಂಧಪಟ್ಟಿರತಕ್ಕಂಥದ್ದು, ಮತ್ತು ಲಕ್ಷ್ಮೀ ನೃಸಿಂಹ ಕರಾವಲಂಬನ ಸ್ತೋತ್ರ ನೃಸಿಂಹ ಸ್ವಾಮಿಗೆ ಸಂಬಂಧಪಟ್ಟಿರತಕ್ಕಂಥದ್ದು. ಇದರಲ್ಲಿ ಶಂಕರ ಭಗವತ್ಪಾದರು ಎಲ್ಲರಿಗೂ ಕೂಡ ಮನಃಶಾಂತಿ ಸಿಗತ್ತೆ ಇದನ್ನು ಅಧ್ಯಯನ ಮಾಡೋದ್ರಿಂದ, ಪಠನ ಮಾಡೋದ್ರಿಂದ, ಪಾರಾಯಣ ಮಾಡೋದ್ರಿಂದ, ಮತ್ತು ಎಲ್ಲ ದುಃಖಗಳು ದೂರವಾಗತ್ತೆ.
ಇವತ್ತಿನ ಒಂದು ಕಾರ್ಯಕ್ರಮ ನಡೀತು ಸ್ವಾಮಿ ವಿವೇಕಾನಂದ ವಿದ್ಯಾನಿಕೇತನದಲ್ಲಿ. ಮಕ್ಕಳಿಗೆ ಏನಪ್ಪ ಅನುಕೂಲ ಅಂದರೆ, ಒಬ್ಬ ವೈದ್ಯನಾಗಿ ಹೇಳ್ಬೋದು ನಾನು, ನ್ಯೂರೋ ಸೈಕ್ಯಾಟ್ರಿಸ್ಟ್ ಆಗಿ ಹೇಳ್ಬೋದು. ಈ ಸ್ತೋತ್ರ ಪಾರಾಯಣಗಳಿಂದ ಒಂದು ನಮ್ಮ ಮೆದುಳಿನ ಶಕ್ತಿ, ಜ್ಞಾಪಕ ಶಕ್ತಿ, ಮನಸ್ಸಿನ ನಿಗ್ರಹ ಇವೆಲ್ಲ ಕೂಡ ಭಾಳ ಚೆನ್ನಾಗಾಗುತ್ತೆ. ಇವೆಲ್ಲ ಚೆನ್ನಾಗಿದ್ದಾಗ ಏನಾಗುತ್ತೆ, ನಮ್ಮ ಒಂದು ಓದಿರ್ಬೋದು, ಅಕಾಡೆಮಿಕ್ ಸ್ಟಡೀಸ್ ಇರ್ಬೋದು, ಇದರ ಬಗ್ಗೆ ನಮ್ಮ ಏಕಾಗ್ರತೆ ಹೆಚ್ಚಾಗುತ್ತೆ. ಏಕಾಗ್ರತೆ ಹೆಚ್ಚಾದಾಗ ಒಳ್ಳೊಳ್ಳೆ ಪರ್ಫಾರ್ಮೆನ್ಸ್ ಕೊಡ್ಬೋದು ಎಕ್ಸಾಮ್ಸಲ್ಲಿ, ಒಳ್ಳೊಳ್ಳೆ ರಿಸಲ್ಟ್ಸ್ ಬರುತ್ತೆ. ಅಂದರೆ ಇದು ಪೂರಕವಾಗಿರ್ತಕ್ಕಂಥದ್ದು. ನಾವು ಬೇಕು ಅನ್ರಿ ಬೇಡ ಅನ್ರಿ, ನಮ್ಮ ಸನಾತನ ಧರ್ಮ ಭಾರತ ವೈದಿಕ ಧರ್ಮ, ಅದು ಯಾವುದೇ ಧರ್ಮದವ್ರು ಇರ್ಬೋದು.
ಒಟ್ಟಿನಲ್ಲಿ ಅಕ್ಟೋಬರ್ 26ರಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಶೃಂಗೇರಿಯ ಶ್ರೀ ಶಂಕರ ಭಾರತೀ ತೀರ್ಥ ಸ್ವಾಮೀಜಿಗಳು ಸನ್ಯಾಸ ದೀಕ್ಷೆಯನ್ನ ಸ್ವೀಕರಿಸಿ ಸುವರ್ಣ ಸಂಭ್ರಮ ಕಾರ್ಯಕ್ರಮ ಓಂ ನಮಃ ಶಿವಾಯ ಕಾರ್ಯಕ್ರಮ ನಡೆಯುತ್ತಿದೆ. ಕಾರ್ಯಕ್ರಮಕ್ಕೆ ಸುಮಾರು 2 ಲಕ್ಷ ಭಕ್ತರುಗಳು ಭಾಗವಹಿಸುವಂತ ನಿರೀಕ್ಷೆ ಇದೆ. ಈ ಕಾರ್ಯಕ್ರಮ ಅತ್ಯಂತ ಅದ್ಧೂರಿಯಾಗಿ ಮತ್ತು ಈ ಒಂದು 2 ಲಕ್ಷ ಭಕ್ತರಿಂದ ಲಕ್ಷ್ಮೀ ನರಸಿಂಹ ಕರುಣಾಸ ಸ್ತೋತ್ರವು ಪಠಣೆ ಆಗಲಿದೆಯಂತೆ.
ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.